ಬಂಧುಗಳೇ ನಮಸ್ಕಾರ, Chamaram Channelಗೆ ಸ್ವಾಗತ. ನಾನಿವತ್ತು ಸಂವಿಧಾನ ತಜ್ಞ ಡಾಕ್ಟರ್ ಅಂಬೇಡ್ಕರ್ ಒಬ್ಬರೇನಾ ಅಥವಾ ಬೇರೆ ಯಾರಾದರೂ ಇದ್ರಾ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಯಾಕೆ ಈ ವಿಷಯವನ್ನು ನಾನು ತಗೊಂಡೆ ಅಂತಂದರೆ, ಕಳೆದ ಕೆಲವು ವರ್ಷಗಳ ಹಿಂದೆ, ಇತ್ತೀಚಿನ ವರ್ಷಗಳಲ್ಲಿ ಸಂಘ ಪರಿವಾರ ಒಂದು ವಿಷಯವನ್ನು ತೇಲ್ಬಿಡ್ತು. ಅದೇನಂತಂದರೆ, ಅಂಬೇಡ್ಕರ್ ಅವರೊಬ್ಬರೇ ಸಂವಿಧಾನವನ್ನು ಬರೆದಿಲ್ಲ, ಇದರಲ್ಲಿ ಅನೇಕರ ಪಾತ್ರ ಇದೆ. ಅದರಲ್ಲೂ ವಿಶೇಷವಾಗಿ ಬಿ ಎನ್ ರಾವ್ ಅನ್ನುವಂಥವರ, ಒಬ್ಬರು ಕರ್ನಾಟಕದ ಮೂಲದವರವರು, ಬಿ ಎನ್ ರಾವ್ ಅಂತ ಅನ್ನುವಂಥವರ ಪಾತ್ರ ಇದೆ, ಬೆನಗಲ್ ನರಸಿಂಗರಾವ್ ಅಂತ. ಸೊ ಅವರು ಹೆಚ್ಚಿನ ಪಾತ್ರ ವಹಿಸಿದ್ದಾರೆ ಈ ಒಂದು ಸಂವಿಧಾನ ರಚನೆಯಲ್ಲಿ. ಹಾಗಾಗಿ ಅಂಬೇಡ್ಕರ್ ಅವರೊಬ್ಬರನ್ನೇ ಸಂವಿಧಾನ ಶಿಲ್ಪಿ ಅಂತ ಕರೆಯೋಕ್ಕಾಗಲ್ಲ ಅಂತ ಒಂದು ಟೆಕ್ಸ್ಟ್ ಬುಕ್ಗಳ ಮುಖಾಂತರವು, ಲೇಖನಗಳ ಮುಖಾಂತರವು ಸರಣಿ ಸರಣಿ ಪುಸ್ತಕಗಳನ್ನ ಸಂಘ ಪರಿವಾರದವರು ತೇಲಿ ಬಿಟ್ಟರು. ಜೊತೆಗೆ ಅನೇಕ ಈ ಈ ಸಂಬಂಧವಾಗಿ ಅನೇಕ ವಿಡಿಯೋಗಳು, ಅಂದರೆ ಹೆಂಗೆಂದರೆ ಇವರು ಇದನ್ನು ತೇಲಿ ಬಿಟ್ಟ ಮೇಲೆ ಅನೇಕ ವಿಡಿಯೋಗಳ ಮುಖಾಂತರ ಏನಾಯಿತು, ಇಂಥದನ್ನೇ ಮಾಡೋಕ್ಕೆ ಶುರು ಮಾಡಿದ್ರು. ಬಿ ಎನ್ ರಾವ್ ಒಬ್ಬರೇನೆ, ಬಿ ಎನ್ ರಾವ್ ಒಬ್ಬರೇ ಬರೆದ್ರು ಅಂತ ಎಲ್ಲಿಗೆ ಬಂದಿತ್ತು ಗೊತ್ತಂದರೆ, ಅಂಬೇಡ್ಕರ್ ಒಬ್ಬರೇ ಬರಲಿಲ್ಲ ಅಂತೇಳೋ ಸಂದರ್ಭದಿಂದ ಅದು ಅಂಬೇಡ್ಕರ್ ಅವರೇ ಬರಲಿಲ್ಲ, ಕಡೆಗೆ ಬಿ ಎನ್ ರಾವ್ ಒಬ್ಬರೇ ಸಂವಿಧಾನನ ಬರೆದ್ರು ಅನ್ನೋ ಮಟ್ಟಕ್ಕೆ ಬಂತು ಅದು. ಅಲ್ಲಿ ತನಕ ಸುದ್ದಿ ಆಯಿತು. ನಾನು ಇತ್ತೀಚೆಗೆ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೆ. ಆ ವಿಡಿಯೋದಲ್ಲಿ ನಿಜವಾದಂಥ ಸಂವಿಧಾನ ಶಿಲ್ಪಿ ಯಾರು, ಅಂಬೇಡ್ಕರ್ ಅವರ ಅಥವಾ ಬಿ ಎನ್ ರಾವ್ ಅವರ ಅಂತ ಒಂದು ವಿಡಿಯೋ ಮಾಡಿದ್ದಾರೆ. ಭಾಳ ಪಾಪ್ಯುಲರ್ ಆಗಿ ನಡೀತಾ ಇದೆ ಈಗ ಅದು. B N Rao was not a drafting committee member, ಇದು ನಿಮಗೆ ಗೊತ್ತಿರಲಿ. ಬಿ ಎನ್ ರಾವ್ ಅವರು ಇದ್ದರು, ಅವರ ಪಾತ್ರ ಏನು ಅಂತ ನಾನು ಹೇಳ್ತೀನಿ. ಆದರೆ ಬಿ ಎನ್ ರಾವ್ ಅವರು ನಿಜವಾಗ್ಲೂ ಸಂವಿಧಾನವನ್ನು ಬರೆದ್ರ ಅನ್ನೋದ್ರ ಬಗ್ಗೆನೇ ಇವತ್ತಿನ ಈ ಚರ್ಚೆ ಇರೋದು. ನೋಡಿ, ಬಿ ಎನ್ ರಾವ್ ಬಗ್ಗೆ ಒಬ್ಬ ವ್ಯಕ್ತಿ ಮಾತಾಡ್ತಾ ಏನಂತ ಹೇಳ್ತಾನೆ ಅಂದರೆ, ತನ್ನ ವಿಡಿಯೋದಲ್ಲಿ ಬಿ ಎನ್ ರಾವ್ ಅವರು ಸಂಪೂರ್ಣ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಇದ್ಕೊಂಡು ಡ್ರಾಫ್ಟಿಂಗನ್ನು ಮಾಡಿದ್ರು ಸಂವಿಧಾನದನ್ನು. ಮತ್ತು ಈ ಪ್ರೇಮ್ ಬಿಹಾರಿ ಇದಾರಲ್ಲ, ರಜಾದಿ, ಪ್ರೇಮ್ ಬಿಹಾರಿ ರಜಾದಿ, ಇವರು ಸಂವಿಧಾನವನ್ನು ಬರೆದ್ರು, ಅಂದರೆ ಕೈಯಲ್ಲಿ ಬರವಣಿಗೆಯಲ್ಲಿ ಬರೆದ್ರು. ಇಷ್ಟಿರುವಾಗ ಹೇಗೆ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ಶಿಲ್ಪಿ ಅಂತ ಕರೀತೀರಾ ಅಂತ ಮಾತಾಡ್ತಾರೆ. ಪ್ರೇಮ್ ಬಿಹಾರಿ ರಜಾದಿ ಏನಿದ್ರೆ ಅವರು calligrapher. B N Rao was not a member of the drafting committee, he was the member of constituent assembly. ನೋಡ್ರಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನೇ ಬೇರೆ, ಡ್ರಾಫ್ಟಿಂಗ್ ಕಮಿಟಿನೇ ಬೇರೆ. ಇದು ಸ್ಪಷ್ಟವಾಗಿ ಗೊತ್ತಿರ್ಬೇಕು ನಮಗೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತಂದರೆ ಏನು, ಮುನ್ನೂರ ಎಂಬತ್ತೊಂಬತ್ತು ಜನ ಸಂಸದರಿದ್ರಲ್ಲ, ಅದರಲ್ಲಿ ಇನ್ನೂರ ತೊಂಬತ್ತೆರಡು ಜನ ಎಲೆಕ್ಟೆಡ್ ಮೆಂಬರ್ಸು, ತೊಂಬತ್ಮೂರು ಜನ ಪ್ರಿನ್ಸ್ಲಿ ಸ್ಟೇಟಿಂದ ಬಂದಿದ್ದವರು ಮತ್ತು ನಾಲ್ಕು ಜನ chief commissioners of the different provinces. ಇಷ್ಟು ಜನರು ಸೇರಿ ಮುನ್ನೂರ ಎಂಬತ್ತೊಂಬತ್ತು ಜನರ ಒಟ್ಟು ತಂಡವನ್ನು, ಒಟ್ಟು ಸಂವಿಧಾನವನ್ನು ಅಥವಾ ಒಟ್ಟು ಸಂಸತ್ತನ್ನು, ಅಂದರೆ ಅದೊಂದು ಇಂಟ್ರಿಮ್ ಗೌರ್ಮೆಂಟ್ ಅಂತ ಕರೀತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ರಚನೆ ಆಗಿದ್ದದು. ಸ್ವಾತಂತ್ರ್ಯ ಕೊಡ್ತೀವಿ ನಿಮಗೆ ಅಂತ ಬ್ರಿಟಿಷರು ಹೇಳಿದ ಮೇಲೆ ನಿಮ್ಮದೇ ಆದಂಥ ಒಂದು ಸಂವಿಧಾನವನ್ನು ಬರ್ಕೊಳ್ಳಿ ಅಂತ ಹೇಳಿದ ನಂತರವಾಗಿ ಸಂವಿಧಾನಕ್ಕೋಸ್ಕರನೇ, ಸಂವಿಧಾನ ರಚನೆಗೋಸ್ಕರನೇ ಒಂದು ಸಿದ್ಧ ಸಿದ್ಧಗೊಂಡಂಥ ಒಂದು ಇಂಟ್ರಿಮ್ ಗೌರ್ಮೆಂಟ್ ಅದು ನೆಹರು ನೇತೃತ್ವದಲ್ಲಿ.
ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ. ಸೊ ಒಟ್ಟು ಮುನ್ನೂರ ಎಂಬತ್ತೊಂಬತ್ತು ಜನ. ಈ ಸ್ವಾತಂತ್ರ್ಯ ನಂತರದಲ್ಲಿ ಆ ಮುನ್ನೂರ ಎಂಬತ್ತು ಜನ ಎಂಬತ್ತೊಂಬತ್ತು ಜನರಲ್ಲಿ ಇನ್ನೂರ ತೊಂಬತ್ತೊಂಬತ್ತು ಜನ ಮಾತ್ರ ಸಂಸದರಾಗಿ ಉಳ್ಕೋತಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಪಾಕಿಸ್ತಾನ ವಿಭಜನೆ ಆಗುತ್ತೆ, ಮುಸ್ಲಿಂ ಲೀಗ್ ಹೊರಟೋಗುತ್ತೆ. ಹೀಗಾಗಿ ಇದರಲ್ಲಿ ಹದಿಮೂರು ಜನ ಮಹಿಳೆಯರಿದ್ದರು. ಇದು ಒಟ್ಟಾರೆಯಾಗಿ ನಾನು ಹೇಳ್ತಿರೋದು ಸಂವಿಧಾನ ರಚನಾ ಸಭೆ, ಅಂದರೆ ಇಡೀ ಸಂಸತ್ನ ಸಂವಿಧಾನ ರಚನಾ ಸಭೆ ಅಂತಲೇ ಕರೀತಾರೆ. ಅದರಲ್ಲಿ ಡ್ರಾಫ್ಟಿಂಗ್ ಕಮಿಟಿ, ಬೇರೆ ಬೇರೆ ಉಪಸಮಿತಿಗಳಿರ್ತವೆ. ಅದರಲ್ಲಿ drafting committee is one of the major sub committee. ಈ ಡ್ರಾಫ್ಟಿಂಗ್ ಕಮಿಟಿಗೆ ಹೆಚ್ಚಿನ ಜವಾಬ್ದಾರಿ ಇತ್ತು. ಆ ಡ್ರಾಫ್ಟಿಂಗ್ ಕಮಿಟಿಗೆ ಏಳು ಜನ ಮೆಂಬರ್ಸ್ಗಳು ಮತ್ತು ಒಬ್ಬರು ಚೇರ್ಮನ್ ಇರ್ತಾರೆ, chairman doctor B R Ambedkar. ಏಳು ಜನ ಮೆಂಬರ್ಸ್ಗಳು ಯಾರು ಗೊತ್ತಾ? ಅದನ್ನು ಹೇಳ್ತೀನಿ ನಾನು, ಕೇಳಿ. ಒಬ್ಬರು ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಎರಡನೇದು ಡಿ ಪಿ ಖೇತಾನ್, ಮೂರನೇವರು ಎನ್ ಮಾಧವರಾವ್, ನಾಲ್ಕನೇವರು ಕೆ ಎಂ ಮುನ್ಷಿ, ಐದನೇವರು ಎನ್ ಗೋಪಾಲಸ್ವಾಮಿ ಅಯ್ಯಂಗಾರ್, ಆರನೇವರು ಟಿ ಟಿ ಕೃಷ್ಣಮ್ಮಾಚಾರಿ, ಏಳನೇವರು ಸೈಯದ್ ಮೊಹಮ್ಮದ್ ಸಾದುಲ್ಲಾ, ಇವರು ಮುಸ್ಲಿಂ ಲೀಗಿಂದ ಬಂದಿದ್ದವರು. ಡಿ ಪಿ ಖೇತಾನ್ ಅವರು ಸ್ವಲ್ಪ ದಿನಕ್ಕೆ ಸತ್ತೋಗ್ತಾರೆ. Constituent I mean drafting committee ಮಾಡೋದು ಸ್ವಲ್ಪ ದಿನಕ್ಕೆ ಸತ್ತೋದ್ಮೇಲೆ ಅವ್ರ ಜಾಗಕ್ಕೇ ಟಿ ಟಿ ಕೃಷ್ಣಮಾಚಾರ್ಯ ಅವ್ರನ್ನ ತಂದದ್ದು. ಟಿ ಟಿ ಕೃಷ್ಣಮಾಚಾರ್ಯ ಅವರು ಮೊದಲೇ ಮೆಂಬರ್ ಆಗಿರಲಿಲ್ಲ. ಆನಂತರ ಎನ್ ಮಾಧವರಾವ್ ಹೇಗೆ ಬಂದರು ಅಂತಂದರೆ, ಬಿ ಎಲ್ ಮಿಟ್ಟರ್ ಇರ್ತಾರೆ ಮೊದಲನೇ ಸಮಿತಿಯಲ್ಲಿ ರಚನೆ ಮಾಡಿದಂಥ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ. ಸೊ ಬಿ ಎಲ್ ಮಿಟ್ಟರ್ ಅವರು ರಾಜೀನಾಮೆ ಕೊಟ್ಬಿಡ್ತಾರೆ ಬೇರೆ ಬೇರೆ ಕಾರಣಕ್ಕೋಸ್ಕರ. ಸೊ ಅವರ ಸ್ಥಾನಕ್ಕೆ ಬಂದಂಥವರು ಎನ್ ಮಾಧವರಾವ್, ಇವರು ಕೂಡ ಮೈಸೂರು ಸಂಸ್ಥಾನದವರು. ಇದು ಏಳು ಜನರ ಸಮಿತಿ. ಈ ಸಮಿತಿ ಟ್ರಾ ಡ್ರಾಫ್ಟ್ ಮಾಡುವಂಥ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ಳುತ್ತೆ. ಆದರೆ ಡ್ರಾಫ್ಟ್ ಮಾಡೋ ಜವಾಬ್ದಾರಿ ವಹಿಸ್ಕೊಂಡಂಥ ಈ ಸಮಿತಿಯು ಕೆಲಸ ಮಾಡಲು ವಿಫಲವಾಗುತ್ತದೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ. ಇದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸಲ್ಲಿ ಟಿ ಟಿ ಕೃಷ್ಣಮಾಚಾರ್ಯ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಕುರಿತು ಮಾತಾಡುವಾಗ, ಅಂದರೆ ಅದರ ಮೇಲಿನ ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿ ಅವರು ಐದು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತಮ್ಮ ಭಾಷಣವನ್ನು ಮಾಡ್ತಾರೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಅಷ್ಟು ಜನರ ಸಭೆಯಲ್ಲಿ ಹೇಗೆ ಸಂವಿಧಾನ ರಚನೆ ಆಯಿತು ಅಂತ ಸಂವಿಧಾನದ ಕುರಿತು ಚರ್ಚೆಯಲ್ಲಿ, ಇದೆಲ್ಲವೂ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಆದಂಥದ್ದು ಮತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆದಂಥದ್ದನ್ನೆಲ್ಲ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಂತ ಬೇಕಾದಷ್ಟು ವಾಲ್ಯೂಮ್ಸ್ ಇವೆ, ಆನ್ ರೆಕಾರ್ಡ್ಸು. ಇದನ್ನು ತೆಗೆದು ನೋಡ್ಬೇಕು. ಸುಮ್ಮನೆ ನಮ್ಮ ಬೀಸು ಹೇಳಿಕೆಗಳ ಮುಖಾಂತರ ತಮ್ಮ ತಮ್ಮ ಸೆಂಟಿಮೆಂಟಿಗೆ ಸಂಬಂಧಪಟ್ಟಂಗೆ, ತಮ್ಮ ಜಾತಿಗೆ ಸಂಬಂಧಪಟ್ಟಂಗೆ ನಾವು ಬೀಸು ಹೇಳಿಕೆಗಳನ್ನ ಕೊಡಬಾರ್ದು. ಇದು ಒಂದು ಅಪರಾಧ ಆಗುತ್ತೆ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಆಗೋಗುತ್ತೆ. ಸೊ ಹಾಗಾಗಿ ಏನು ಹೇಳ್ತಾರೆ, ಟಿ ಟಿ ಕೃಷ್ಣಮಾಚಾರ್ಯವರ ಈ ಭಾಷಣ ಒಂದು ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ಇವ್ರ ಮಾತೆ ನಿಂತು ನಿಂತಿತ ನಿಲ್ತಿತ್ತೇನೋ. ಅಂದರೆ ಬಿ ಎನ್ ರಾವ್ ಅವರೇ ಬರೆದ್ಬಿಟ್ರು ಅಂತ. ಬಿ ಎನ್ ರಾವ್ ಅವ್ರು ಬರೆದಿದ್ರೆ ನಮಗೆ ಸಂತೋಷ, ಅದೇನು ತೊಂದರೆ ಇಲ್ಲ, ನಮಗೇನು ಅದ್ರ ಬಗ್ಗೆ ತಕರಾರಿಲ್ಲ. ಅದ್ರ ಸಮಸ್ಯೆ ಏನು ಅಂತಂದರೆ, ಇಲ್ಲದೇ ಇರೋದನ್ನು ಸೃಷ್ಟಿ ಮಾಡೋದು ಮತ್ತು ಇಲ್ಲಿ ಇರುವುದನ್ನು ಅಳಿಸು ಹಾಕುವಂಥ ಇವರ ಹುನ್ನಾರ ಇದೆಯಲ್ಲ, ಈ ಹುನ್ನಾರ ಜಾತಿ ಆಧಾರಿತ ಹುನ್ನಾರ ಅಂತ ಕರಿತೀನಿ ನಾನು.
ಸ್ವತಃ ಬ್ರಾಹ್ಮಣರಾಗಿದ್ದ ಟಿ ಟಿ ಕೃಷ್ಣಮಾಚಾರ್ಯ ಅವರು ಮದ್ರಾಸ್ ಕಾನ್ಸ್ಟಿಟ್ಯೂನ್ಸಿಯಿಂದ ಗೆದ್ದಂಥವ್ರು. ಅವರು ಹೌಸಲ್ಲಿ, in the house, on records ಈ ಮಾತು ಹೇಳ್ತಾರೆ. ನಾನು ಹೇಳ್ತೀನಿ ನೋಡಿ, ಆ್ಯಸ್ it is ಅವ್ರ ಮಾತುಗಳನ್ನೇ. The house perhaps aware that out of the seven members of the drafting committee, one died. ಯಾರು ಡೈಡ್ ಆದವರು? ಡಿ ಪಿ ಖೇತಾನ್ ಅವರು ಸತ್ತೋಗ್ತಾರೆ. ಆ್ಯಂಡ್ ಒನ್ ರಿಸೈನ್ಡ್. ರಿಸೈನ್ ಮಾಡಿದವರು ಯಾರು? ಬಿ ಎಲ್ ಮಿಟ್ಟರ್ ಅವರು ರಿಸೈನ್ ಮಾಡ್ತಾರೆ. ಒನ್ ರಿಸೈನ್ ಮಾಡಿದ್ರು, ಒನ್ ಡೈಡ್ ಆಯಿತು. ಟೂ ಅವೇ ಫ್ರಮ್ ಡೆಲ್ಲಿ, ಇಬ್ಬರು ಡೆಲ್ಲಿಯಿಂದ ತುಂಬ ದೂರವೇ ಇದ್ದರು, ಬರಲಿಲ್ಲ. For their illness. One was in America, ಅಂದರೆ ಒಬ್ಬರು ಅಮೆರಿಕದಲ್ಲಿ ಹೋಗಿ ಸೆಟ್ಲ್ ಆಗಿ ಹೋಗ್ತಾರೆ. The others engaged in state affairs, unable to attend the drafting committee. ಇನ್ನು ಉಳಿದವರು ಅವರವ್ರದ್ದು ಸ್ಟೇಟ್ ಅಫೇರ್ಸ್ಗಳಲ್ಲಿ ಬೇರೆ ಬೇರೆ ಜವಾಬ್ದಾರಿ ವಹಿಸಿದ್ರಿಂದಾಗಿ ಡ್ರಾಫ್ಟಿಂಗ್ ಕಮಿಟಿಗೆ ಬರೋಕ್ಕೆ ಸಾಧ್ಯ ಆಗಲಿಲ್ಲ. Ultimately, the whole burden of drafting the constitution fell on Doctor B R Ambedkar. ಕೊನೆಗೆ ಇಡೀ ಸಂವಿಧಾನವನ್ನು ರಚನೆ ಮಾಡುವಂಥ ಸಂಪೂರ್ಣ ಹೊಣೆ, ಜವಾಬ್ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಗಲಿಗೆ ಬಿತ್ತು. ನೋಡಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಆಯಿತಾ? So that that's why the country must be grateful to him for achieving this Herculean task. Herculean task ಅಂದ್ರೇನು ಅಂದರೆ ಬಹುದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಅಂಬೇಡ್ಕರ್ ಅವರು ತಮ್ಮ ಇಡೀ ಶಕ್ತಿಯನ್ನು ವ್ಯಯಿಸಿದ್ದಾರೆ. This task undoubtedly commendable. ನಿಸ್ಸಂಶಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ವಹಿಸಿ ನಿರ್ವಹಿಸಿದಂಥ ಈ ಒಂದು ಜವಾಬ್ದಾರಿಯು ಕಮ್ಯಾಂಡಬಲ್ ಅಂದರೆ ಪ್ರಶಂಸನಾರ್ಹವಾದದ್ದು ಅಂತಿರೋದಕ್ಕೆ ಇನ್ನೂ ಹೆಚ್ಚಿನ ಪದವನ್ನು ನೀವು ಹಾಕ್ಬೇಕಾಗಿತ್ತು. ಈ ಮಾತುಗಳನ್ನ ಟಿ ಟಿ ಕೃಷ್ಣಮಾಚಾರ್ಯ ಅವರು ಸಂವಿಧಾನದ ಚರ್ಚೆಯಲ್ಲಿ ಮಾತಾಡಿದಾಗ ಇಡೀ ಸಂಸತ್ತು ಕರತಾಡನ ಮಾಡಿ ಟಿ ಟಿ ಕೆ ಅವರ ಮಾತನ್ನ ಸರ್ವಾನುಮತದಿಂದ ಅನುಮೋದಿಸುತ್ತೆ. ಸೊ ಇದು ಆನ್ ರೆಕಾರ್ಡಲ್ಲಿರುವಂಥದ್ದು. ಇಷ್ಟಿರಬೇಕಾದ್ರೆ ನೀವು ಹೆಂಗೆ ಹೇಳ್ತೀರಾ ಇದು ಅಂಬೇಡ್ಕರ್ ಅವರೇ ಬರ್ದಿಲ್ಲ ಅಂತ? ಸಂಪೂರ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಸಂದರ್ಭದಲ್ಲಿ ಹೆಚ್ಚಿನ ಶುಗರ್ ಆಗಿತ್ತು, ಮಂಡಿ ಆಪ್ರೇಷನ್ ಆಗಿತ್ತು, ಕಣ್ಣುಗಳ ಆಪ್ರೇಷನ್ ಆಗಿತ್ತು. ಇಷ್ಟೆಲ್ಲದರ ನಡುವೆಯೂ ಕೂಡ ನನಗೆ ಸಿಕ್ಕಿರುವಂಥ ಒಂದು ಈ ಜವಾಬ್ದಾರಿಯನ್ನು ನಾನು ನಿಭಾಯಿಸಲೇಬೇಕು. ಈ ದೇಶದ ದೇಶವಾಸಿಗಳಿಗೆ ನನ್ನಿಂದ ನ್ಯಾಯ ಸಿಗೋದಾದರೆ ಎಲ್ಲರಿಗೂ ಸರ್ವಸಮ್ಮತಿಯನ್ನು, ಮಹಿಳೆಯರಿಗೆ, ರೈತರಿಗೆ, ಅಸ್ಪೃಶ್ಯರಿಗೆ, ಶೂದ್ರರಿಗೆ, ಎಲ್ಲರಿಗೂ, ಸರ್ವರಿಗೂ ಸಮಾನತೆಯನ್ನು ತಂದುಕೊಡುವ, ಸರ್ವರಿಗೂ ಸಮಾನ ಅವಕಾಶಗಳನ್ನು ತಂದುಕೊಡುವಂಥ ಸಂವಿಧಾನವನ್ನು ರಚನೆ ಮಾಡುವಂಥ ಜವಾಬ್ದಾರಿ ನನಗೆ ಸಿಕ್ಕಿದೆ. ಇದನ್ನು ನಾನು ನಿಭಾಯಿಸಲೇಬೇಕು ಅಂತೇಳಿ ಹಗಲು ರಾತ್ರಿ ನಿದ್ರೆಗೆಟ್ಕೊಂಡು, ಊಟದ ಟೈಮ್ ಊಟ ಇಲ್ದೇನೆ, ಅವರು ವಿದ್ಯಾರ್ಥಿ ಜೀವನದಲ್ಲೇ ಊಟದ ಟೈಮ್ ಊಟ ಮಾಡ್ತಿರ್ಲಿಲ್ಲ. ಇಪ್ಪತ್ನಾಲ್ಕು ಗಂಟೆಲಿ ಹೆಚ್ಚು ಕಡಿಮೆ ಹದಿನೇಳು ಗಂಟೆ ಬರೀ ಅಧ್ಯಯನದಲ್ಲೇ ತೊಡಗಿರ್ತಿದ್ದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥದ್ರಲ್ಲಿ ಇಂತಹ ಒಂದು ಅದ್ಭುತವಾದಂಥ ದೇಶಕ್ಕೆ ಭವಿಷ್ಯವನ್ನು ಬರೆಯುವಂಥ ಅವಕಾಶ ಸಿಕ್ಕಿದಾಗ ಅದನ್ನು ಅತ್ಯಂತ ಸದೃಢವಾಗಿ ಸದುಪಯೋಗ ಪಡಿಸ್ಕೊಂಡವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ತಮ್ಮ ಜೀವವನ್ನೇ ಅಲ್ಲಿಗೆ ವ್ಯಯಿಸಿದ್ದಾರೆ. ತಮ್ಮ ಇಡೀ ಐಡಿಯಾವನ್ನು, ತಮ್ಮ ಇಡೀ ಜ್ಞಾನವನ್ನು ವ್ಯಯಿಸಿ ಭಾರತಕ್ಕೆ ಅದ್ಭುತವಾದಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಕೃತಜ್ಞರಾಗಿರೋದು ಬಿಟ್ಟು ಅವರೊಬ್ಬರೇ ಬರೆದಿಲ್ಲ, ಇವನ್ಯಾರೋ ಬರೆದ್ರು, ಈ ಒಂದು ದ್ವೇಷದ ಅಥವಾ ಮತ್ಸರದ ಮಾತುಗಳಿದಾವಲ್ಲ, ಇವು ಸಲ್ಲದು. ಇದು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ನಾನು ಬಿ ಎನ್ ರಾವ್ ಬಗ್ಗೆ ಮಾತಾಡ್ತೀನಿ. ಬಿ ಎನ್ ರಾವ್ ಅವರು ಖಂಡಿತವಾಗ್ಲೂ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ಅಡ್ವೈಸರ್ ಆಗಿದ್ದರು. ಅಡ್ವೈಸರ್, ಸಲಹಾಗಾರರು. ಅವರು ಕಾನೂನು ಪಂಡಿತರಾಗಿದ್ದರು, ಇಲ್ಲ ಅಂತಲ್ಲ, ನಾವು ಅವರಿಗೆ ಕ್ರೆಡಿಟ್ ಕೊಡೋಣ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಪ್ಪತ್ತೈದು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಅಂದರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ನಡೆಯುವಾಗ ಅದರ ಮೇಲಿನ ಚರ್ಚೆಯಲ್ಲಿ ಕೊನೆಗೆ ಅಂಬೇಡ್ಕರ್ ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ the credit also ನೋಡಿ, the credit also partially belongs to Sir B N Rao. ಅಂದರೆ ಪಾರ್ಷಿಯಲಿ ಅವ್ರಿಗೂ ಸ್ವಲ್ಪ ಸಲ್ಲಬೇಕು ಇದು. He helped me lot in drafting the constitution ಹೇಳ್ತಾರೆ. ನನಗೆ ಕಾನ್ಸ್ಟಿಟ್ಯೂಷನ್ನ ರಚನೆ ಮಾಡೋ ಸಂದರ್ಭದಲ್ಲಿ ಬಿ ಎನ್ ರಾವ್ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ, ಹಾಗಾಗಿ ಇದರ ಕೀರ್ತಿ ಅವ್ರಿಗೂ ಸಲ್ಲಬೇಕಾಗುತ್ತೆ ಅಂತ ಹೇಳ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇದ್ದಂಥ ದೊಡ್ಡ ಗುಣ, ಅವರೇನು ಅದನ್ನು ಮುಚ್ಚಿಟ್ಟಿಲ್ಲ, ಇದು ಆನ್ ರೆಕಾರ್ಡ್ಸ್ ಇದೆ. ಅದರ ಅರ್ಥ ಏನಂದರೆ ಇಡೀ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಸಲಹೆಗಾರರಾಗಿದ್ದರೆ ಹೊರತು ಅವರೇ ಡ್ರಾಫ್ಟಿಂಗ್ ಕಮಿಟಿ ಅಲ್ಲ. ಬಿ ಎನ್ ರಾವ್ ಅವರು ಡ್ರಾಫ್ಟಿಂಗ್ ಕಮಿಟಿ ಮೆಂಬರು ಅಲ್ಲ ಅವರು. He was not a member of the drafting committee. ಇದನ್ನೇ ಕ್ಲಾರಿಫೈ ಮಾಡ್ಕೊಳ್ಳಿ. ಹಾಗಾಗಿ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ ಆಗದೇ ಇರತಕ್ಕಂಥ ಒಬ್ಬ ವ್ಯಕ್ತಿ ಡ್ರಾಫ್ಟ್ನ ಹೆಂಗೆ ಮಾಡೋಕ್ಕಾಗುತ್ತೆ? ಇನ್ನು ಪ್ರೇಮ್ ಬಿಹಾರಿ ಇವರು ಅಕ್ಷರ ಕ್ಯಾಲಿಗ್ರಫಿನಲ್ಲಿ ಅದ್ಭುತವಾಗಿ ಬರೆದರು. ಬೇರೆ ಬೇರೆ ಅಂಬೇಡ್ಕರ್ ಅವರು ಬರೆದಂಥ ಕಾನ್ಸ್ಟಿಟ್ಯೂಷನ್ ಒಬ್ಬರೇ ಅವರು ಹೆಗಲಿಗೆ ಹೊತ್ಕೊಂಡು ಬರೆದ್ರು ಅನ್ನೋದಕ್ಕೆ ಸಾಕ್ಷಿ. ಈ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಒಳಗಡೆ ಮಹಿಳೆಯರು ಇದ್ದರು ಅಂತ ವಾದಿಸ್ತಾರೆ. ಮಹಿಳೆ ಅಂಬೇಡ್ಕರ್ ಒಬ್ಬರೇ ಬರೆದ್ರು, ಮಹಿಳೆಯರು ಇದ್ರು ಅಂತ. ಇಡೀ ಇನ್ನೂ ಈಗ ಮುನ್ನೂರ ಅಥವಾ ಎಂಬತ್ತೊಂಬತ್ತು ಸಂಸದರ ಗುಂಪಲ್ಲಿ ಮಹಿಳೆಯರು ಆಯ್ಕೆಯಾಗಿದ್ದರು ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಂದ. ಯಾರ್ಯಾರು ಮಹಿಳೆಯರಿದ್ದರು? ಎಚ್ ಜೆ ಮೆಹ್ತಾ ಇದ್ದರು, ದಾಕ್ಷಾಯಿಣಿ ವೆಲಾಯುಧನ್ ಇದ್ದರು, ಮತ್ತು ದುರ್ಗಾಬಾಯಿ ದೇಶ್ಮುಖ್ ಇದ್ದರು, ಪೂರ್ಣಿಮಾ ಬ್ಯಾನರ್ಜಿ ಇದ್ದರು, ಮತ್ತು ಸುಚೇತಾ ಕೃಪಲಾನಿ ಇದ್ದರು, ರಾಜಮಾತಾ ಮೀನ್ ರಾಜ್ಕುಮಾರಿ ಅಮೃತ್ ಕೌರ್ ಇದ್ದರು, ಆ್ಯನಿ ಮೆಸ್ಕರನ್ ಇದ್ದರು, ಲೀಲಾ ರಾಯ್ ಇದ್ದರು, ರೇಣುಕಾ ರಾಯ್ ಇದ್ದರು, ವಿಜಯಲಕ್ಷ್ಮಿ ಪಂಡಿತ್ ಇದ್ದರು, ಬೇಗಂ ಅಜೈಜಾ ರಸುಲ್ ಇದ್ದರು, ಮತ್ತು ಮಾಲತಿ ಚೌಧರಿ ಇದ್ದರು, ಸರೋಜಿನಿ ನಾಯ್ಡು ಇದ್ದರು, ಮತ್ತು ಅಮ್ಮು ಸ್ವಾಮಿನಾಥನ್ ಇವರೆಲ್ಲ ಇದ್ದರು. ಸೊ ಈ ಮಹಿಳೆಯರು ಹದಿಮೂರು ಜನ ಮಹಿಳೆಯರು ಕೂಡ ಇದ್ದರು, ಸಂಸತ್ನಲ್ಲಿ ಇದ್ದರು. ಸೊ ಎಲ್ಲರ ಪ್ರಶ್ನೆಗಳಿಗೆ ಒಂದು ಸಂ ಡ್ರಾಫ್ಟಿಂಗ್ ಕಮಿಟಿಯನ್ನು ಡಿಸಾಲ್ವ್ ಮಾಡಿ ಡ್ರಾಫ್ಟ್ ಆದಮೇಲೆ ಎಲ್ಲರ ಪ್ರಶ್ನೆಗಳಿಗೆ ಸಂಸತ್ನಲ್ಲಿ ಚರ್ಚೆ ನಡೀತೆ ಎರಡು ವರ್ಷಗಳ ಕಾಲ. ಈ ಕಾನೂನು ಯಾಕೆ, ಈ ಕಾನೂನು ಯಾಕೆ, ಈ ಕಾನೂನು ಯಾಕೆ, ಇದ್ರ ಉದ್ದೇಶ ಏನು ಅಂತ ಈ ಎಲ್ಲ ಪ್ರಶ್ನೆಗಳಿಗೂ, ಪ್ರತಿಯೊಬ್ಬರ ಪ್ರಶ್ನೆಗಳಿಗೂ ಅಂಬೇಡ್ಕರ್ ಅವರೊಬ್ಬರನ್ನೇ ಎದ್ದು ನಿಂತು ಸಮರ್ಥವಾಗಿ ಉತ್ತರ ಕೊಟ್ಟು ಅದರ ಉದ್ದೇಶ ಏನು, ಅದನ್ನು ಯಾಕೆ ಇಲ್ಲಿ ಅಳವಡಿಸಿದ್ವಿ ನಾವು ಅಂತ ಎಲ್ಲರೂ ಕೇಳುವ ಪ್ರಶ್ನೆಗಳಿಗೆ ಸ ಒಬ್ಬರೇ ನಿಂತು ಉತ್ತರ ಕೊಡ್ತಾರೆ. ಅಂದರೆ ಇಡೀ ಡ್ರಾಫ್ಟಿಂಗ್ ಕಮಿಟಿ ಏಳು ಜನ ನಿಂತು ಉತ್ತರ ಕೊಡಬೇಕಾಗಿತ್ತಲ್ವ, ಆದರೆ ಏಳು ಜನ ಇಲ್ಲ ಅಲ್ಲಿ, ಆಬ್ಸೆಂಟು. ಆ ಕಾರಣಕ್ಕೋಸ್ಕರ ಅಂಬೇಡ್ಕರ್ ಅವರು ಎಲ್ಲವನ್ನು ಸಮರ್ಥಿಸ್ತಾರೆ. ಯಾವ ಕಾನೂನುಗಳನ್ನ ಒಮಿಟ್ ಮಾಡಬೇಕು, ಯಾವ ಕಾನೂನುಗಳನ್ನ ಉಳಿಸ್ಕೋಬೇಕು ಅನ್ನೋದೆಲ್ಲ ಚರ್ಚೆ ಆದಮೇಲೆ ಫೈನಲ್ ಆಗಿ ನಮಗೊಂದು ಸಂವಿಧಾನ ಬರುತ್ತೆ. ಸೊ ಇದು ಭಾರತದ ಅದ್ಭುತವಾದಂಥ ಸಂವಿಧಾನ. ಈ ಸಂವಿಧಾನದಲ್ಲಿ ಮಾನವ ಹಕ್ಕುಗಳಿದೆ, ಮತ್ತು ನಮ್ಮ ಫಂಡಮೆಂಟಲ್ ರೈಟ್ಸ್ ಇದೆ, ಫಂಡಮೆಂಟಲ್ ಡ್ಯೂಟೀಸ್ ಇದೆ, ಸ್ಟೇಟ್ಸ್ ಆ್ಯಂಡ್ ಮೈನಾರಿಟೀಸ್ ಇದೆ. ಇದೆಲ್ಲವನ್ನು ಚರ್ಚೆ ಮಾಡಿ ಒಂದೊಂದು ಸ್ಟೇಟ್ಗೆ ಅಧಿಕಾರ ಹೇಗೆ ಕೊಡಬೇಕು, ಭಾರತ ದೇಶದಲ್ಲಿ ಯಾವ ರೀತಿಯ ವಿಕೇಂದ್ರೀಕರಣ ಆಗಬೇಕು ಮತ್ತು ಒಂದೊಂದು ಕಾನೂನುಗಳು ಹೇಗೆ ಹೇಗಿರಬೇಕು, ಅದರ ಉದ್ದೇಶಗಳೇನು ಅನ್ನೋದನ್ನು ವರ್ಷಗಟ್ಟಲೆ, ಹೆಚ್ಚು ಕಡಿಮೆ ಮೂರು ವರ್ಷಗಳ ಕಾಲ ಚರ್ಚೆ ಮಾಡಿ ಆ ಎಲ್ಲ ಚರ್ಚೆಯಲ್ಲೂ ಅಂಬೇಡ್ಕರ್ ಒಂದು ಚರ್ಚೆಗೂ ತಪ್ಪಿಸ್ಕೊಳ್ದೇನೆ, ಆಬ್ಸೆಂಟ್ ಆಗದೇನೆ ಎಲ್ಲರ ಚರ್ಚೆಗೂ ನಿಂತ್ಕೊಂಡು ಉತ್ತರ ಕೊಡ್ತಾರೆ.
ಉತ್ತರ ಕೊಟ್ಟು ಕೊನೆಗೆ ಇದು ಅಕ್ಸೆಪ್ಟ್ ಆಗಿ ಎಲ್ಲರ ಸಹಿ ಹಾಕಿ ಈ ಸಂವಿಧಾನವನ್ನು ರಾಜೇಂದ್ರ ಪ್ರಸಾದ್, ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಅರ್ಪಿಸಿ, ಅಂದರೆ ಅಧ್ಯಕ್ಷರಾಗಿದ್ದವರಿಗೆ ಅರ್ಪಿಸಿ ಅವಾಗ ಸಮರ್ಪಣಾ ದಿನ ಮಾಡ್ತಾರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಲ್ಲಿ. ಮತ್ತು ಈ ಸಂವಿಧಾನವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಿಂದ ಜಾರಿಗೆ ಬರುತ್ತೆ. ಈ ಸಂವಿಧಾನದ ಶಿಲ್ಪಿ ಅಂತ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎಲ್ಲರೂ ಕೊಂಡಾಡ್ತಾರೆ. ಇಡೀ ವಿಶ್ವ ಭಾರತದ ಸಂವಿಧಾನದ ಕುರಿತು ಬಹುದೊಡ್ಡ ಸಂವಿಧಾನ, ಬಹುದೊಡ್ಡ ರಿಟರ್ನ್ ಅಂದರೆ ಬರಹದಲ್ಲಿರುವಂಥ ಲಿಖಿತ ಸಂವಿಧಾನ ಅಂತ ಕರೀತಾರೆ, ಕೊಂಡಾಡ್ತಾರೆ. ಭಾರತ ಸಂವಿಧಾನ ತುಂಬ ಡೈನಮಿಕ್ ಆಗಿದೆ, ಎಲ್ಲರ ರೀತಿ ರಿವಾಜುಗಳಿಗೂ ಹೊಂದಿಕೊಳ್ಳುತ್ತೆ, ಭಾರತದ ಬಹುತ್ವಕ್ಕೆ ತಕ್ಕದಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ ಅಂತ ಇಡೀ ಜಗತ್ತು ಕೊಂಡಾಡುವಾಗ, ಇಲ್ಲಿ ಭಾರತದಲ್ಲಿ ಕೆಲವರು ಜಾತಿವಾದಿಗಳು, ಅದರಲ್ಲೂ ವಿಶೇಷವಾಗಿ ಸಂಘ ಪರಿವಾರದವರು, ಬಿ ಎನ್ ರಾವ್ ಅವರು ಬರೆದುಬಿಟ್ರು, ಅಂಬೇಡ್ಕರ್ ಅವರು ಇದರಲ್ಲಿ ಪಾತ್ರವೇ ಇಲ್ಲ ಅನ್ನೋ ಥರದಲ್ಲಿ ತಂದುಬಿಟ್ರಲ್ಲ, ಇದು ನ್ಯಾಯ ಏನ್ರಿ ಇದು? ಇವತ್ತಿದೇ ಸಂಘ ಪರಿವಾರ ಏನು ಹೇಳಕ್ಕೆ ಹೊರಟಿದೆ? ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಒಂದು ಸೊನ್ನೆ ಇರಲಿ, ಒಂದು ಕಾಮ ಇರಲಿ, ಒಂದು ಫುಲ್ ಸ್ಟಾಪ್ ಇರಲಿ, ಯಾವುದನ್ನು ಬದಲಾಯಿಸೋಕ್ಕಾಗಲ್ಲ, ಅವರೇ ಬರೆದ್ರು ಅಂತ ಈಗ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡ್ಕೋತಾ ಇದ್ದಾರೆ ಸಂಘ ಪರಿವಾರದವರು. ಇವ್ರಿಗೆ ಇಷ್ಟ ಬಂದಾಗ ಅಂಬೇಡ್ಕರ್ ಅವ್ರನ್ನ ಮುಸ್ಲಿಂ ವಿರೋಧಿ ಮಾಡ್ತಾರೆ, ಇವ್ರಿಗೆ ಇಷ್ಟ ಬಂದಾಗ ಅಂಬೇಡ್ಕರ್ ಅವ್ರನ್ನ ಹಿಂದೂ ವಿರೋಧಿ ಮಾಡ್ತಾರೆ, ಇವ್ರಿಗೆ ಇಷ್ಟ ಬಂದಾಗ ಅಂಬೇಡ್ಕರ್ ಅವ್ರನ್ನ ಇದ್ದಕ್ಕಿದ್ದಂಗೆ ಹಿಂದುತ್ವದ ಮಹಾ ಸನ್ಯಾಸಿ, ಹಿಂದುತ್ವದ ಮಹಾನಾಯಕ ಅಂತ ಹೊಗಳಕ್ಕೆ ಶುರು ಮಾಡ್ತಾರೆ. ಅಂದರೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇಷ್ಟು ಕೀಳು ಮಟ್ಟಕ್ಕೆ, ಕೆಳಮಟ್ಟದ ರಾಜಕಾರಣವನ್ನು ಮಾಡಬಾರ್ದು. ಸಾಮಾಜಿಕವಾಗಿ, ರಾಜಕೀಯವಾಗಿ ಇವತ್ತು ಮತ್ತು ಶೈಕ್ಷಣಿಕವಾಗಿ ಇವತ್ತು ಎಲ್ಲ ಶೂದ್ರರು, ಅತಿಶೂದ್ರರು, ಮಹಿಳೆಯರು, ರೈತರು ಓದ್ಕೊಂಡಿದ್ದಾರೆ, ಅವ್ರಿಗೂ ಪ್ರಜ್ಞೆ ಇದೆ. ಹೆಚ್ಚು ದಿನಗಳು ಈ ಥರ ಮೋಸದ ಆಟಗಳು, ಸುಳ್ಳಿನ ಆಟಗಳನ್ನು ಆಡಬಾರ್ದು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ತಮ್ಮ ಹೆಗಲಿಗೆ ಹಾಕ್ಕೊಂಡು ಈ ಸಂವಿಧಾನವನ್ನು ಬರೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರ ಜೀವವನ್ನೇ ತೇದಿದ್ದಾರೆ ಅಂತ ಹೇಳ್ಬೋದು ಇಲ್ಲಿ. ಅದಕ್ಕೋಸ್ಕರನೇ ಅವರು ಎಷ್ಟು ಬೇಗ ನಮ್ಮನ್ನು ಬಿಟ್ಟು ಹೊರಟೋದ್ರು ಅಂದರೆ ಕೇವಲ ಅರವತ್ತೈದು ವರ್ಷಕ್ಕೆ ಅವರು ಹೊರಟೋಗ್ತಾರೆ. ಯಾಕಂದರೆ ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡನೇ ಪತ್ನಿ ಸವಿತಾ ಅಂಬೇಡ್ಕರ್ ಅವರು ಅವರ ಆಟೋಬಯೋಗ್ರಫಿ ಬರೆದಿದ್ದಾರೆ. ಈಗ ಅವರ ಆಟೋಬಯೋಗ್ರಫಿನಲ್ಲಿ ಅಂಬೇಡ್ಕರ್ ಅವ್ರ ಕುರಿತು ಏನು ಬರೀತಾರೆ ಗೊತ್ತಾ? ಯಾವಾಗ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗೋದ್ರು ಅಂಬೇಡ್ಕರ್ ಅವರು, ಅವತ್ತಿಂದ ಸರಿಯಾಗಿ ಮನೆಗೆ ಬರಲಿಲ್ಲ ಅವರು, ಸರಿಯಾಗಿ ಊಟನೇ ಮಾಡಲಿಲ್ಲ, ಸರಿಯಾದ ನಿದ್ರೆ ಮಾಡೋದನ್ನು ನೋಡಿಲ್ಲ ನಾನು ಅಂತ ಹೇಳ್ತಾರೆ. ಅಂದರೆ ಹಗಲು ರಾತ್ರಿ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಇದ್ಕೊಂಡು ತಮ್ಮ ಇಡೀ ಶಕ್ತಿಯನ್ನು ವ್ಯಯಿಸಿದ್ದಾರೆ. ಅಲ್ಲಿ ತಮ್ಮ ಅನುಭವವನ್ನು ಧಾರೆ ಎರೆದು ಸಂಸತ್ನಲ್ಲಿ ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿ ಮಹಿಳೆಯರಿಗೆ ಹಕ್ಕುಗಳು ತಂದು ಕೊಟ್ಟಿದ್ದಾರೆ, ಮಕ್ಕಳ ಹಕ್ಕುಗಳು ತಂದು ಕೊಟ್ಟಿದ್ದಾರೆ, ಪರಿಸರ ರಕ್ಷಣೆ ಮಾಡೋ ಹಕ್ಕುಗಳು ತಂದು ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗಗಳಿಗೆ ಹಕ್ಕುಗಳು ತಂದು ಕೊಟ್ಟಿದ್ದಾರೆ, ಇಲ್ಲಿನ ಪ್ರಕೃತಿ, ಇಲ್ಲಿನ ನದಿ, ಇಲ್ಲಿನ ಬೆಟ್ಟ ಗುಡ್ಡ ಮಣ್ಣು ಕಲ್ಲು ಎಲ್ಲವನ್ನು ಸಂರಕ್ಷಣೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ, ಇಲ್ಲಿನ ಕಾನೂನುಗಳನ್ನ ರಕ್ಷಣೆ ಮಾಡೋದು ಹೇಗೆ, ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡೋದು ಹೇಗೆ, ಪೊಲೀಸ್ ವ್ಯವಸ್ಥೆ ಹೇಗಿರಬೇಕು, ರಾಜ್ಯ ರಾಜಕಾರಣ ಹೇಗಿರಬೇಕು, ಸಂ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಂಬಂಧಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಷ್ಟು ಚರ್ಚೆಗಳು ನಡೆದಿದೆ ಗೊತ್ತೇನ್ರಿ. ಸಂವಿಧಾನವು ಅತ್ಯಂತ ಅದ್ಭುತವಾದಂಥ ಡೈನಮಿಕ್ ಆಗಿದೆ, ಮಾನವ ಪರವಾಗಿದೆ, ಜೀವ ಪರವಾಗಿದೆ. ಆದರೆ ಅದನ್ನು ಸಾಧಿಸುವಲ್ಲಿ, ಜಾರಿಗೊಳಿಸುವಲ್ಲಿ, ಸಶಕ್ತವಾಗಿ ಜಾರಿಗೊಳಿಸುವಲ್ಲಿ ಇಲ್ಲಿ ತನಕ ಆಳಿರ್ತಕ್ಕಂಥ ಯಾವ ಒಂದು ಸರ್ಕಾರವೂ ಯಾವ ಒಂದು ಸರ್ಕಾರ, ನಾನು ಹೇಳೋದು ಬರೀ ಬಿ ಜೆ ಪಿ ಕಾಂಗ್ರೆಸ್ ಅಂತಲ್ಲ, ಸಮ್ಮಿಶ್ರ ಸರ್ಕಾರಗಳು ಬಂದಿರ್ಬೋದು, ಎಲ್ಲ ಸರ್ಕಾರಗಳು ಸಂವಿಧಾನವನ್ನು ಯಥಾವತ್ತಾಗಿ ಜಾರಿಪಡಿಸುವಲ್ಲಿ ಅಥವಾ ಜಾರಿಗೊಳಿಸುವಲ್ಲಿ ವಿಫಲರಾಗಿವೆ ಅನ್ನೋದು ಮಾತ್ರ ಸತ್ಯ. ಅಂದರೆ we have failed the constitution, the constitution is not failed itself. ಯಾವುದೇ ವಿಧವಾದ ಕಾನ್ಸ್ಟಿಟ್ಯೂಷನ್ ತನ್ನಷ್ಟು ತಾನೇ ಒಂದು ಉದ್ಧಾರ ಆಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ ಮುಗಿದ ಮೇಲೆ ನಾವು ಎಷ್ಟು ಅದ್ಭುತವಾಗಿ ಕಾನ್ಸ್ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನು ಬರಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಸಂವಿಧಾನವನ್ನು ಎಷ್ಟರ ಮಟ್ಟಿಗೆ ಮಾನವೀಯತೆಯಿಂದ ಜಾರಿಗೊಳಿಸ್ತೀವಿ ಅನ್ನೋದು ಮುಖ್ಯ. ಯಾರು ಮನುಷ್ಯತ್ವವನ್ನು ಪ್ರೀತಿಸುವವರು ಸಂವಿಧಾನ ಜಾರಿಗೊಳಿಸುವ ಜಾಗಕ್ಕೆ ಬರ್ತಾರೋ ಆವತ್ತು ಸಂವಿಧಾನದ ಆಶಯಗಳು ಈಡೇರ್ತವೆ. ಯಾರು ಮನುಷ್ಯತ್ವವನ್ನೇ ವಿರೋಧಿಸುವಂಥವ್ರು, ಸಮಾನತೆಯನ್ನು ವಿರೋಧಿಸುವಂಥವ್ರು ಸಂವಿಧಾನ ಜಾರಿಗೊಳಿಸುವ ಜಾಗಕ್ಕೆ ಬರ್ತಾರೋ ಆಗ ಸಂವಿಧಾನ ಎಷ್ಟೇ ಅದ್ಭುತವಾಗಿದ್ರೂ ಅದು ಹಾಗೇ ಇರುತ್ತೆ, ಅದು ಜಾರಿಯಾಗೋದಿಲ್ಲ, ಜನಜೀವನವೂ ಹಾಗೇ ಇರುತ್ತೆ ಅಂತ ಹೇಳಿದ್ರು. ಅದೇ ಈಗಲೂ ನಡೀತಾ ಇದೆ ನಮಗೆ. ಭಾರತ ಸರ್ಕಾರದಲ್ಲಿ ನಾವು ನೋಡ್ತಾ ಇದ್ದೀವಿ, ಈಗಿನ ಸರ್ಕಾರಗಳು ಎಷ್ಟರ ಮಟ್ಟಿಗೆ ಸಂವಿಧಾನವನ್ನು ತಮ್ಮ ಸೀಟ್ ನಡಿಲಿ ಹಾಕೊಂಡು ಕೂತಿದ್ದಾವೆ ಅಂತ. ಹಾಗಾಗಿ ಸಂವಿಧಾನವು ಸಶಕ್ತವಾಗಿದೆ. ಭಾರತೀಯರೆಲ್ಲರ ಬದುಕನ್ನು ಗಟ್ಟಿಗೊಳಿಸುವ, ಹಸನುಗೊಳಿಸುವ, ಯುವಕರಿಗೆ ಉದ್ಯೋಗ ಕೊಡುವ, ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಬೆಲೆಯನ್ನು ಕೊಡುವಂಥ ಅಥವಾ ಮಹಿಳೆಯರಿಗೆ ಶಕ್ತಿಯನ್ನು ತುಂಬುವಂಥ ಎಲ್ಲವೂ ಸಂವಿಧಾನದಲ್ಲಿ ಅಡಕವಾಗಿದೆ. ಪ್ರಕೃತಿಯನ್ನು ಉಳಿಸುವಂಥದ್ದು ಎಲ್ಲವೂ. ಆದರೆ ಅದನ್ನು ನಿಭಾಯಿಸುವಲ್ಲಿ ಅಥವಾ ಅದನ್ನು ಜಾರಿಗೊಳಿಸುವಲ್ಲಿ ಆಳುವ ಸರ್ಕಾರಗಳು ವಿಫಲ ಆಗಿವೆ. ಆಳುವ ಸರ್ಕಾರಗಳು ವಿಫಲ ಆಗಿವೆ ಅಂತಂದರೆ ಇಲ್ಲಿನ ಪ್ರಜೆಗಳೇ ವಿಫಲರಾಗಿದ್ದಾರೆ ಅಂತ ಅರ್ಥ. ಏಕೆಂದರೆ ಪ್ರಜೆಗಳು ತಮ್ಮ ನಾಯಕನನ್ನು ಆರಿಸುವಂಥ ಶಕ್ತಿ ಹೊಂದಿದ್ದಾರೆ. ಆದರೆ ಸರಿಯಾದ ನಾಯಕನನ್ನು ಆರಿಸುವಲ್ಲಿ ಪ್ರಜೆಗಳು ಕೂಡ ವಿಫಲರಾಗಿದ್ದಾರೆ. ಅಂದರೆ ಪ್ರಜೆಗಳೇ ಜಾತಿ ಮತ ಧರ್ಮಗಳಿಗೆ ತಗಲಾಕೊಂಡು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಅಥವಾ ಅವರವರ ವೈಯಕ್ತಿಕ ಅನಿಸಿಕೆಗಳ ಮೇಲೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡೋದ್ರಿಂದಾಗಿ ಇಂತಹ ಅಪಾಯಗಳು ಸೃಷ್ಟಿಯಾಗಿದೆ. ನಾವು ಒಬ್ಬ ವ್ಯಕ್ತಿಯ ಶಕ್ತಿ ನೋಡಿ, ಪ್ರತಿಭೆ ನೋಡಿ, ಅವನಿಗಿರ್ತಕ್ಕಂಥ ಏನು ಕಮಿಟ್ಮೆಂಟು, ಏನಂತ ಕರಿತೀವಿ ಅವನ ಕಮಿಟ್ಮೆಂಟು, ಅವನ ಬದ್ಧತೆಯನ್ನು ನೋಡಿ ನಾವು ಓಟ್ ಹಾಕಿ ಚಲಾಯಿಸಿ ಗೆಲ್ಲಿಸಿದರೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಗೆಲ್ಲಿಸಿ ಕಳಿಸಿದರೆ ನಮ್ಮ ಆಶೋತ್ತರಗಳನ್ನ ಅವನು ಸಂಸತ್ನಲ್ಲಿ ಹೋಗಿ ಈಡೇರಿಸ್ತಿದ್ದ. ಆದರೆ ಇವತ್ತು ದುಡ್ಡುಗೋಸ್ಕರ ರಾಜಕಾರಣ ನಡೀತಾ ಇದೆ, ಮಾರಾಟ ಆಗ್ತಾ ಇದೆ ಸೀಟ್ಗಳು. ಇಂಥ ಸ್ಥಿತಿಯಲ್ಲಿ ಸಂವಿಧಾನ ಸಿಕ್ಕಾಕೊಂಡು ನರಳ್ತಾ ಇರುವಾಗ ಅದ್ರ ಮಧ್ಯದಲ್ಲಿ ಇದೊಂದು ಮಧ್ಯೆ ತೂರು ಬಿಡ್ತಾರೆ ಅವರು. ಅಂಬೇಡ್ಕರ್ ಒಬ್ಬರ ಸಂವಿಧಾನ ಬರೆದ್ರೇನ್ರಿ, ಇನ್ಯಾರೋ ಬರೆದು ಬಿಟ್ರು, ಅಂಬೇಡ್ಕರ್ ಅವ್ರ ಪಾತ್ರವೇ ಇಲ್ಲ ಅಂತ. ಖಂಡಿತವಾಗ್ಲೂ ಆನ್ ರೆಕಾರ್ಡ್ಸ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಬೇರೆ ದಿನ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡೋಣ. ಈ ಭಾರತದ ಸಂವಿಧಾನವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರ ಮಾತ್ರದಿಂದಲೇ ಬರೆಯಲ್ಪಟ್ಟಿದೆ ಮತ್ತು ಅವರ ಇಡೀ ಐಡಿಯಾವನ್ನು, ಅವರ ಇಡೀ ಅನುಭವವನ್ನು ಸಂವಿಧಾನದಲ್ಲಿ ಅವರು ಹಾಕಿದ್ದಾರೆ. ಭಾರತವನ್ನು ಅಮೂಲಾಗ್ರವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಉದ್ದಗಲಕ್ಕೂ ಸಂಚರಿಸಿ ಎಲ್ಲ ಜಾತಿ ಜನರ, ಎಲ್ಲ ರಾಜ್ಯಗಳ, ಎಲ್ಲ ಭಾಷೆಗಳ, ಎಲ್ಲ ಸಂಸ್ಕೃತಿಗಳನ್ನು ಅಧ್ಯಯನ ಮಾಡಿ ಈ ಸಂವಿಧಾನಕ್ಕೆ ಒಂದು ಜೀವ ಕೊಟ್ಟಿದ್ದಾರೆ. ಮತ್ತೆ ಕೆಲವರು ಮಾತಾಡ್ತಾರೆ, ಫ್ರಾನ್ಸಿಂದ ಸ್ವಲ್ಪ ತಗೊಂಡ್ರು, ಅಮೆರಿಕದಿಂದ ಸ್ವಲ್ಪ ತಗೊಂಡ್ರು, ಇನ್ಯಾವುದೋ ದೇಶದಿಂದ ತಗೊಂಡ್ರು ಅಂತ. ಕೆಲವು ಸಾಲುಗಳನ್ನ ತಗೊಂಡಿರ್ಬೋದು ಹೊರತು ಇಡೀ ಭಾರತದ ಕಾನೂನುಗಳೇನಿದಾವಲ್ಲ, ಈ ಕಾನೂನುಗಳು ಅಮೆರಿಕಕ್ಕೋ ಫ್ರಾನ್ಸ್ಗೋ ಜಪಾನ್ಗೋ ಇನ್ನೆಲ್ಲಿಗೋ ಹೋಲ್ಸೋಕ್ಕಾಗಲ್ಲ.
ಯಾಕೆಂದರೆ ಅಮೇರಿಕ ಆಗಿರ್ಬೋದು, ಫ್ರಾನ್ಸು, ಇನ್ನು ಈ ಥರ ಬೇರೆ ಬೇರೆ ದೇಶಗಳಿಗೆ ಸಂವಿಧಾನ ಬರೀತಕ್ಕಂಥದ್ದು ತುಂಬ ಈಸಿ. ಯಾಕಂದರೆ ಅಲ್ಲಿ ಒಂದೇ ಕಲ್ಚರ್ ಇದೆ, ಒಂದೇ ಭಾಷೆ ಇದೆ, ಒಂದೇ ಧರ್ಮದ ಜನರಿದ್ದಾರೆ. ಸೊ ಅಲ್ಲಿ ವೈವಿಧ್ಯತೆ ಇಲ್ಲ. ಅಲ್ಲಿ ಆ ವೈವಿಧ್ಯತೆ ಅಥವಾ ಮಾಂಸಾಹಾರ ಸಸ್ಯಾಹಾರ ಅನ್ನೋದ್ರ ಬಗ್ಗೆನೂ ಕೂಡ ಅವ್ರಿಗೆ ತಕರಾರುಗಳಿಲ್ಲ. ಸೊ ಇಂತಹ ವೈವಿಧ್ಯತೆಗಳೇ ಇಲ್ಲದ ಏಕರೂಪದ ಒಂದು ರಾಷ್ಟ್ರಗಳಿಗೆ ಸಂವಿಧಾನ ಬರೆಯುವಂಥದ್ದು ಬಹಳ ಈಸಿ. ಆದರೆ ಭಾರತದಂಥ ಬಹುತ್ವದ, ಬಹುಭಾಷೆಯ, ಬಹುಬಣ್ಣದ, ಬಹು ಪರಂಪರೆಯ, ಬಹು ಸಂಸ್ಕೃತಿಯ, ಬಹುಜಾತಿಗಳ, ಬಹುಧರ್ಮಗಳ ರಾಷ್ಟ್ರಕ್ಕೆ ಸಂವಿಧಾನ ಬರೀತಕ್ಕಂಥದ್ದು ಬಹಳ ಚಾಲೆಂಜಿಂಗ್. ಇಂತಹ ಚಾಲೆಂಜಿಂಗ್ ಆದಂಥ ಅಥವಾ ಸವಾಲಿದ್ದಂಥ ಈ ಟಾಸ್ಕನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಭಾಯಿಸಿದ್ದಾರೆ. ಅದಕ್ಕೋಸ್ಕರ his task in achieving the constitution is commendable ಅಂತ ಟಿ ಟಿ ಕೃಷ್ಣಮಾಚಾರ್ಯರು ಹೇಳಿದ್ರು. ಟಿ ಟಿ ಕೃಷ್ಣಮಾಚಾರ್ಯರ ಮಾತು ಆನ್ ರೆಕಾರ್ಡ್ಸ್ ಇರೋದ್ರಿಂದ ಇದೇ ಸತ್ಯ. ದಯವಿಟ್ಟು ಇನ್ಯಾರೂ ಈ ಥರ ಸುಳ್ಳು ವಿಷಯಗಳನ್ನ ಹಬ್ಬಿಸ್ಬೇಡಿ. ಚರಿತ್ರೆಯನ್ನು ಓದಿ. ಈ ಚರಿತ್ರೆ ಓದದೇನೆ ನೀವು ಬೇರೆ ಯಾರೋ ಒಂದು ಪುಷ್ ಮೆಸೇಜ್ಗಳನ್ನ ನಾವು ಕೂಡ ಫಾಲೋ ಮಾಡ್ಕೊಂಡು ಹೋದರೆ ದೇಶದಲ್ಲಿ ಸುಳ್ಳು ತಾಂಡವಾಡುತ್ತೆ. ಹಾಗಾಗಿ ದಯಮಾಡಿ ಸುಳ್ಳು ವಿಚಾರಗಳನ್ನ ಪರಿಶೀಲನೆ ಮಾಡಿ ನೋಡಬೇಕು. ಅದಕ್ಕೋಸ್ಕರ ನಾವು ಅಧ್ಯಯನ ಮಾಡಿ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಮತ್ತು ಸಂಸತ್ತಿನ ಈ ನಡಾವಳಿಗಳನ್ನ ಅಧ್ಯಯನ ಮಾಡಿ ಈ ಮಾತುಗಳನ್ನ ನಾನು ಇಲ್ಲಿ ಹಂಚ್ಕೊಂಡಿದ್ದೀನಿ. ದಯಮಾಡಿ ಈ ವಿಡಿಯೋನ ಹೆಚ್ಚೆಚ್ಚು ಹಂಚೋದ್ರ ಮುಖಾಂತರ ಜನಗಳಲ್ಲಿರ್ತಕ್ಕಂಥ ಒಂದು ಆ ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.